ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಈಕೋ ಸ್ಟಾರ್ ಅಂತೇಳಿ ಒಂದು 2020 ಮಾಡಲು 21 ರಿಜಿಸ್ಟ್ರೇಷನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಹಾಂ ಸರ್, ಅದು ಈಕೋ ಕಳಿಸಿದೆ ಒಂದು.
ಹಾಂ, ಮಾರುತಿ ಸುಜುಕಿ ಈಕೋನಾ?
ಹಾಂ, ಮಾರುತಿ ಈಕೋ ಸ್ಟಾರ್, ಅದು ಪೆಟ್ರೋಲ್ ಗಾಡಿ.
ಹ್ಞೂ.
5 ಸೀಟರ್ AC ಗಾಡಿ ಇದು.
ಓಕೆ.
ಅದು ಬಂದುಬಿಟ್ಟು 2020 model, 21 register ಆಗಿದೆ.
ಹಾಂ, 20 ಮಾಡಲು 21 ರಿಜಿಸ್ಟ್ರೇಷನ್ನು.
ಹೌದು, ಸದ್ಯಕ್ಕೆ ಸೆಕೆಂಡ್ ಓನರಲ್ಲಿ ಗಾಡಿ ಇದೆ.
ಓಕೆ.
1,20,000 ಓಡಿದೆ ಗಾಡಿ.
ಹಾಂ.
ಅದರದ್ದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಹ್ಞೂ.
ಗಾಡಿ ಮೇಲೆ ಲೋನ್ ಇತ್ತು, ಲೋನ್ ಎಲ್ಲ ಕ್ಲಿಯರ್ ಮಾಡಿ LOC ತೆಗ್ಸಿದ್ದೀನಿ.
ಓಕೆ.
ಈ ಗಾಡಿ ಸೇಲ್ ಮಾಡಿದ್ರೆ ಯಾರು ತೊಗೋತಾರೋ ಅವ್ರ CC ಕಂಡೀಷನಲ್ಲಿ ನಾನು ಗಾಡಿ ಬಿಡ್ತೀನಿ.
Okay, tyre percentage sir?
Tyre percentage 4 ಹಾಕ್ಕೋಬೇಕಾಗುತ್ತೆ, tyre 4 ಇಲ್ಲ.
ಹಾಂ.
ಹ್ಞೂ ಅಂದರೆ ನಾನು ಹಾಕ್ತೀನಿ, ಇಲ್ಲ ಅಂದರೆ ಆ ರೀತಿ ಕಂಡೀಷನಲ್ಲಿ ನಾನು ಗಾಡಿ ಕೊಡ್ತೀನಿ. ಬಟ್ ಕಂಡೀಷನ್ 4 ಆಗಬೇಕು, ಟೈರ್ಸ್ ಇಲ್ಲ, ಕಮ್ಮಿ ಇದೆ ಗಾಡಿಯಲ್ಲಿ.
ಓಕೆ. ಹಾಂ, ಓಕೆ. ಗಾಡೀಲಿ ಅಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ ಏನು ಕಂಪ್ನಿ ಫಿಟೆಡ್ ಎಲ್ಲ?
ಏನು ಕಂಪ್ಲೇಂಟ್ಸ್ ಇಲ್ಲ ಸರ್, ಗಾಡಿ ಒರಿಜಿನಲ್ ಪೇಂಟಲ್ಲಿದೆ, 5 ಸೀಟರ್ AC ಗಾಡಿ.
ಹ್ಞೂ.
ಗಾಡಿಯಲ್ಲಿ ಏನು ಒಂದು ರೂಪಾಯಿ ಖರ್ಚು ಮಾಡೋಂತ ಏನಿಲ್ಲ, ಹೊಸ ಬ್ಯಾಟ್ರಿ ಐತೆ,
ಹ್ಞೂ. ಓಕೆ.
ಆ ಥರ ಕಂಡೀಷನ್ ಇದೆ ಸರ್.
ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಾದರೂ ಇದೆಯಾ ಏನು ಕಂಪ್ನಿ ಫಿಟ್ಟಿಂಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಎಲ್ಲ company as it is company fitting ಇದೆ. ಸಿಸ್ಟಮ್ ಬ್ಲೂಟೂತ್ ಫಿಟ್ಟಿಂಗ್ ಸಿಸ್ಟಮ್ ಹಾಕ್ಸಿದ್ದೀನಿ, ಬ್ಲೂಟೂತ್ ಕನೆಕ್ಟಿವಿಟಿ ಇದ್ದು.
ಓಕೆ.
ಆಮೇಲೆ ಒಂದು ಫುಟ್ರೆಸ್ಟ್ 2 ಹಾಕ್ಸಿದ್ದೀನಿ ಗಾಡಿಯಲ್ಲಿ, 2 ಇದೆ, ಲೆದರ್ ಸೀಟ್ ಅಪಲ್ಸರಿ ಇದೆ ಗಾಡಿಯಲ್ಲಿ.
ಹಾಂ. ಹ್ಞೂ. ಹ್ಞೂ.
ಫ್ಲೋರ್ ಮ್ಯಾಟ್ ಎಲ್ಲ ಹಾಕ್ಸಿದೆ.
ಓಕೆ, ಈಗ 5 ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಇದೆಯಾ ಏನು ಡಬಲ್ ಮಾಡಿಸಿದ್ರಾ?
ಇಲ್ಲ ಇಲ್ಲ ಇಲ್ಲ, as it is original 5 seater.
Okay, ಈ ಗಾಡಿ ಇರೋ ಲೊಕೇಶನ್ ಸರ್?
Mysuru Rajkumar ರೋಡಲ್ಲಿ ಬರುತ್ತೆ ಗಾಡಿ.
ಮೈಸೂರು
ರಾಜ್ಕುಮಾರ್ ರೋಡ್ ಅಂತ ಇದೆ, ಕಲ್ಯಾಣಗಿರಿ ನಗರ ಅಂತ,
ಹಾಂ.
ಅಲ್ಲಿ ಬರುತ್ತೆ.
ಓಕೆ, ಏನು ಹೇಳ್ತೀರಾ ರೇಟು?
425 ಹೇಳ್ತಾ ಇದ್ದೀನಿ ಪ್ರೈಸು, ಜಾಸ್ತಿ ಏನು ಹೇಳ್ತಾ ಇಲ್ಲ.
ಎಷ್ಟು ಸರ್?
ಇದರಲ್ಲಿ ಸ್ವಲ್ಪ ಹೆಚ್ಚು 425, ಸ್ವಲ್ಪ ಹೆಚ್ಚು ಕಡಿಮೆ ಗಾಡಿ ಕೊಡ್ತೀನಿ.
ಹಾಂ ಹಾಂ. ಓಕೆ, 4,25,000 ಹೇಳ್ತಿದ್ದೀರಾ, ಅದರಲ್ಲಿ ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಹೌದು ಹೌದು ಹೌದು,
CC condition ಕೊಡ್ತೀರಾ?
CC condition ಗಾಡಿ ಕೊಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿರಲ್ಲ ಸರ್?
ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿ.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡ್ತೀವಿ, ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡಿ ಕೇಳೋಂಥ ಅವಶ್ಯಕತೆ ಏನಿಲ್ಲ. ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ಫೋಟೋ ಕಳಿಸಿ ಸಾಕು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕೆ ಹೋಗಬೇಡಿ.